ನೌಕರರು ಒತ್ತಡದಿಂದ ಮುಕ್ತರಾಗಲು ಕ್ರೀಡೆ ಸಹಕಾರಿ: ಡಿ ಸಿ ರವೀಂದ್ರ. ಬ್ಯಾಟಿಂಗ್ ಮಾಡಿದ ಜಿಲ್ಲಾಧಿಕಾರಿ, ಬೌಲಿಂಗ್ ಮಾಡಿದ ಅಪರ ಜಿಲ್ಲಾಧಿಕಾರಿ. ಕಂದಾಯ ನೌಕರರ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಡಿಸಿ chintamani. ನೌಕರರು ಆರೋಗ್ಯಕರವಾದ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ರವೀಂದ್ರ ಅಭಿಪ್ರಾಯಪಟ್ಟರು. ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ಭಾನುವಾರ ಜಿಲ್ಲಾ ಮಟ್ಟದ ಕಂದಾಯ ಇಲಾಖೆ ನೌಕರರ ಸಂಘ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಕಂದಾಯ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದರು. ಕಂದಾಯ ಇಲಾಖೆ ಮಾತೃ ಇಲಾಖೆಯಾಗಿದ್ದು, ನೌಕರರು ವರ್ಷದ ಎಲ್ಲಾ ದಿನಗಳಲ್ಲೂ ನಿರಂತರವಾಗಿ ಒಂದಲ್ಲ ಒಂದು ಸೇವೆಯಲ್ಲಿ ನಿರತರಾಗಿರುತ್ತಾರೆ. ಆರೋಗ್ಯವಂತರಾಗಿರಬೇಕು, ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಿರಬೇಕು. ಕಾರ್ಯಭಾರದ ಒತ್ತಡದಿಂದ ಮುಕ್ತರಾಗಲು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ಶಾಲಾ ಕಾಲೇಜಿನ ದಿನಗಳಲ್ಲಿ ಯಾವ ಕ್ರೀಡೆಗಳಲ್ಲಿ ಸಾಧನೆ ಮಾಡಿದ್ದೀರೋ ಅದೇ ಉತ್ಸಾಹವನ್ನು ಈಗಲೂ ತೋರಿಸಬೇಕು ಎಂದು ಸಲಹೆ ನೀಡಿದರು. ಕಾರ್ಯಭಾರದ ಒತ್ತಡಗಳ ನಡುವೆಯೂ ಕ್ರೀಡೆಗಳಲ್ಲಿ ಭಾಗವಹಿಸುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು. ಕ್ರೀಡೆಗಳಲ್ಲಿ ಸೋಲು ಗೆಲುವು ಒಂದು ನಾಣ್ಯದ ಎರಡು ಮುಖಗಳು, ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಸೋಲು ಗೆಲುವಿಗಿಂತ ಸ್ಪರ್ಧಾತ್ಮಕವಾಗಿ ಭಾಗವಹಿಸುವುದು ಮುಖ್ಯ ಎಂದರು. ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ಒತ್ತಡ ಮುಕ್ತವಾಗಿ ಮನಸ್ಸು ಮತ್ತು ಶರೀರ ಪ್ರಫುಲ್ಲಿತವಾಗುತ್ತದೆ. ಉತ್ಸಾಹದಿಂದ ಕೆಲಸ ಮಾಡಲು ಮನಸ್ಸು ಮತ್ತು ಶರೀರ ಸಹಕಾರ ನೀಡುತ್ತವೆ. ಮನಸ್ಸು ಏಕಾಗ್ರತೆಯಿಂದ ಕೆಲಸದ ಕ್ಷಮತೆಯು ಹೆಚ್ಚಾಗುತ್ತದೆ. ಯಾವುದಾದರೊಂದು ಕ್ರೀಡೆಯಲ್ಲಿ ಭಾಗವಹಿಸುವುದನ್ನು ದೈನಂದಿನ ದಿನಚರಿಯನ್ನಾಗಿ ರೂಢಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಯೋಗಾಭ್ಯಾಸ, ವ್ಯಾಯಾಮ, ಬೆಳಗಿನ ವಾಯು ವಿಹಾರ ರೂಢಿಸಿಕೊಳ್ಳುವುದು ವೈಯಕ್ತಿಕ ಬದುಕಿನ ಸೋಪಾನಗಳು. ಎಲ್ಲ ನೌಕರರು ಇವುಗಳನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಕ್ರೀಡಾಪಟುಗಳು ತೀರ್ಪುಗಾರರ ತೀರ್ಪಿಗೆ ತಲೆಬಾಗಬೇಕು. ಶಾಂತಿ ಶಿಸ್ತಿನಿಂದ ನಡೆದುಕೊಳ್ಳಬೇಕು. ಕ್ರೀಡೆಗಳಲ್ಲಿ ನಿಮ್ಮ ನಿಮ್ಮ ಸಾಧನೆಯನ್ನು ತೋರಿಸುವ ವೇದಿಕೆಯಾಗಿದೆ. ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶವಾಗದಂತೆ ನಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಅಪರ ಜಿಲ್ಲಾಧಿಕಾರಿ ಎನ್ ತಿಪ್ಪೇಸ್ವಾಮಿ, ಜಿಲ್ಲಾ ಮಟ್ಟದ ಕಂದಾಯ ಇಲಾಖೆಯ ನೌಕರರ ಸಂಘದ ಅಧ್ಯಕ್ಷ ರಾಜೇಂದ್ರ, ತಹಸೀಲ್ದಾರ್ ಸುದರ್ಶನ್ ಯಾದವ್ ಮತ್ತಿತರ ಅಧಿಕಾರಿಗಳು, ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಆಗಮಿಸಿದ್ದ ಕ್ರೀಡಾಪಟುಗಳು ಭಾಗವಹಿಸಿದ್ದರು.
एक दो तीन, एक दो एक दो तीन, left right left, left right left, left right left, left right.
Left, left. एक, एक, दो, एक, एक, दो, एक।
ಇದೆ. ಇದರ ಮಧ್ಯದಲ್ಲಿಯೂ ಕೂಡ ನೌಕರರು ಆರೋಗ್ಯವಾಗಿರಬೇಕು, ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಿರ್ಬೇಕು. ಕೇವಲ ಕೆಲಸವನ್ನ ಮಾಡ್ತೇ ಹೋದ್ರೆ ಸಾಕಾಗೋದಿಲ್ಲ. ಎಲ್ಲರೂ ಕೂಡ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಜೀವನ ಶೈಲಿಯನ್ನು ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಬೇಕು. ಆ ದಿಸೆಯಲ್ಲಿ ಏನು ಕಾರ್ಯ ಕಾರ್ಯಭಾರದ ಒತ್ತಡ ಇರುತ್ತೆ, ಆ ಒತ್ತಡದಿಂದ ಮುಕ್ತರಾಗಿ ಒಂದೆರಡು ವಾರಗಳ ಕಾಲ ನಾವು ಇಂಥ ರಜಾ ದಿನಗಳಲ್ಲಿ ನಮ್ಮ ಕೆಲಸಕ್ಕೂ ಕೂಡ ಅಡ್ಡಿಯಾಗಬಾರ್ದು ಅಂತ ಹೇಳಿ ಇಂಥ ರಜಾ ದಿನಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರೋದ್ರಿಂದ ತಾವೆಲ್ಲರೂ ಕೂಡ ಮುಕ್ತವಾಗಿ ಇವತ್ತು ಈ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿದ್ದೀರಿ. ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲ ನೌಕರರು ಕೂಡ ಇವತ್ತು ಈ ಕ್ರೀಡಾಕೂಟದಲ್ಲಿ ಬಂದಿದ್ದೀರಿ. ತಾವು ಬಾಲ್ಯದ ದಿನಗಳಲ್ಲಿ ಮತ್ತು ಕಾಲೇಜು ದಿನಗಳಲ್ಲಿ ಯಾವ ಕ್ರೀಡೆಗಳಲ್ಲಿ ತಾವು ಸಾಧನೆಯನ್ನ ಮಾಡಿದ್ದೀರೋ ಅಂತ ಸಾಧನೆಗಳನ್ನ ಇವತ್ತು ತಾವೆಲ್ಲರೂ ಕೂಡ ಸ್ಪರ್ಧಾತ್ಮಕವಾಗಿ ನೀವು ಭಾಗವಹಿಸಬೇಕು. ಸೋಲು ಮತ್ತು ಗೆಲುವು ಎರಡೂ ಕೂಡ ಒಂದು ನಾಣ್ಯದ ಮುಖಗಳು. ಗೆದ್ದವರು ಬೀಗದು ಬೇಡ, ಸೋತವರು ನೀವು ಮಾನಸಿಕವಾಗಿ ಕುಗ್ಗದು ಬೇಡ. ಸೋಲೆ ಗೆಲುವಿನ ಸೋಪಾನ ಎಂಬತಕ್ಕಂಥ ಮಾತನ್ನ ತಾವೆಲ್ಲರೂ ಕೂಡ ಇವತ್ತು ಅರ್ತ್ಕೊಳ್ಬೇಕು. ಸೋತವನು ಗೆದ್ದೇ ಗೆಲ್ತೀರ, ಹಾಗೇನೆ ಸೋಲನ್ನ ತಾವೆಲ್ಲರೂ ಕೂಡ ಸೋಲು ಮತ್ತು ಗೆಲುವನ್ನ ಸಮಾನವಾಗಿ ಸ್ವೀಕರಿಸ್ರಿ. ಏನು ಕ್ರೀಡಾಪಟುಗಳು ಭಾಗವಹಿಸಿದಂತ ಸಂದರ್ಭದಲ್ಲಿ ಕ್ರೀಡಾ ಸ್ಪರ್ಧಿಗಳಾಗಿ ಹಾಗೂ ಕ್ರೀಡೆಯ ಒಂದು ಸಂಬಂಧಪಟ್ಟಂತೆ ತೀರ್ಪುಗಾರರಾಗಿ ಏನು ಬಂದಿದ್ದಾರೆ, ತೀರ್ಪುಗಾರರು ನೀಡ್ತಕ್ಕಂತ ಒಂದು.
ಜ್ಯೋತಿ ಈಗ ವೇದಿಕೆ ಮೇಲೆ ಬರ್ತಾ
ರಿಲೇಗೆ ಒಂದೇ ಸಲ ಫೈನಲ್ಸ್ ಇರ್ತದೆ ರಿಲೇಗೆ.